ತೋರಿಸು. ಹೇಳು ಏನಾಗಿತ್ತಂತ.
ಏನಾಗಿತ್ತಂದ್ರೆ ಮೊನ್ನೆ ಮದುವೆಗೆ ಹೋದಾಗ ಗಲಾಟೆ ಆಗಿತ್ತು.
ಯಾಕೆ?
ಸ್ವಲ್ಪ ನೋವೈತೆ ಕೆಳಭಾಗ, ಮೇಲ್ಗಡೆ ನೋವಿಲ್ಲ, ಕೆಳಗಷ್ಟೇ. ಹಂಗೆ ಹುಡ್ರು ಹುಡ್ರು ಜಗಳ ಮಾಡ್ಕೊಂಡು ನಡುವೆ ಹೋಗಿ ಬಿಡ್ಸೋಕೆ ಹೋದಾಗ ಒಂಚೂರು ಕಣ್ಣಿಗೆ ಹೊಡ್ಬಿಟ್ಟೈತಿ.
ಫುಲ್ ಅವಾಗ ಕೆಂಪಗಾಗಿತ್ತು, ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿತ್ತಲ್ಲ.
ಹ್ಞೂ.
ಹ್ಞೂ. ನೋಡಿದ್ರಲ್ಲ ಕಣ್ಣು ಹೇಗಾಗಿದೆ ಅಂತ. ಕಣ್ಣು ಅದು ತುಂಬ ಇನ್ನೂ ತುಂಬ ಕೆಂಪಗಾಗಿತ್ತು. ಅಂದರೆ ಕರೆಕ್ಟಾಗಿ ಇವತ್ತಿಗೆ 8 ದಿನ ಆಯಿತು. ಕರೆಕ್ಟಾಗಿ ಇವತ್ತಿಗೆ 8 ದಿನದ ಹಿಂದೆ ಆ ಥರ ಆಗಿತ್ತು. 8 ದಿನದಿಂದನೂ ನಾನು ಅವರನ್ನು ನಿಮಗೆ ತೋರಿಸಿರಲಿಲ್ಲ, ಇವತ್ತು ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಈ ಥರ ಮೊಬೈಲ್ ಬೆಳಕು ಅದೆಲ್ಲ ಬೇಡ, ನೋಡೋದು ಬೇಡ ಅಂತ ಒಂದು ಸ್ವಲ್ಪ ದಿನ ಸುಮ್ಮನೆ ಆಗೋಣ ಅಂಥೇಳಿ ಮೊಬೈಲ್ ಏನೂ ನೋಡ್ತಾ ಇರಲಿಲ್ಲ, ಹಾಗಾಗಿ ತೋರಿಸಿರ್ಲಿಲ್ಲ ಅವ್ರನ್ನು. ಇವಾಗ ನೋಡ್ತಾ ಇರ್ಬೋದು, ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ. ಮತ್ತು ಇದರಲ್ಲಿ ನಾನು ನಿನ್ನೆ ರಾತ್ರಿ ವಿಡಿಯೋ ಕೂಡ ಆ್ಯಡ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ನಮ್ಮೂರ ದೇವರು ಗಡಿಚೌಡೇಶ್ವರಿ ದೇವಸ್ಥಾನ, ಅಲ್ಲಿಗೆ ಹೋಗಿ ಬಂದ್ವಿ. ಇದು ನೋಡ್ಬೋದು, ನಿನ್ನೆ ರಾತ್ರಿ ಮಾಡಿದ್ದು ಒಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ chiken ರೆಸಿಪಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಒಂದು ಈರುಳ್ಳಿ, ಟೊಮೆಟೊ, ಮತ್ತು ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಸ್ವಲ್ಪ ಕೊಬ್ಬರಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೊಂಡು ಬಂದು ಇವಾಗ ಚಿಕನ್ಗೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ನೋಡ್ಬೋದು, ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಾನು ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಮಾತ್ರ ಹೇಳ್ತಾ ಇರೋದು, ಕೆಲವೊಬ್ಬರು ಬ್ಯಾಡಾಗಿ ಕಮೆಂಟ್ ಹಾಕ್ತಾ ಇರ್ತಾರೆ, ಹಾಗಾಗಿ ಅವ್ರಿಗೆ ಹೇಳ್ತಾ ಇರೋದು. ನಮ್ಮ ಮನೇಲಿ ನಾನು ಯಾವ ಥರ ಮಾಡ್ತೀನೋ ಅದೇ ಥರನೇ ಕೆಲವೊಂದು ರೆಸಿಪಿಗಳನ್ನ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ನಾನು. ಮತ್ತು ವಿಡಿಯೋಗೋಸ್ಕರನೇ ಅಂತ ಬಣ್ಣ ಹಚ್ಚಿ ಅಡುಗೆ ಮಾಡೋದೇನೇ ಇಲ್ಲ, ನಾವು ಯಾವ ಥರ ಮಾಡ್ಕೊಳ್ತೀವೋ ಅದೇ ಥರನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಇವಾಗ ನೋಡ್ಬೋದು, ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಗ್ಗರಣೆಗೆ ಅಂತ, ಅದನ್ನು ಹಾಕಿದ್ದೀನಿ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಎಣ್ಣೆಲಿ ಅದಕ್ಕೆ ಚಿಕನ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ನೋಡ್ಬೋದು, ಇವಾಗ ಚಿಕನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸಲ. ಇವಾಗ ಅದಕ್ಕೆ ಅರಶಿನದ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಕೂಡ ಮತ್ತೆ ಒಂದು ಟೈಮ್ ಮಿಕ್ಸ್ ಮಾಡ್ಕೊಬೇಕು. ಅಂದಾಗ ಉಪ್ಪು ಚೆನ್ನಾಗಿ ಚಿಕನ್ಗೆ ಹತ್ಕೊಳ್ಳುತ್ತೆ ಅಂತ.
ಮದುವೆ ಮನೇಲಿ ಸ್ವಲ್ಪ ಗಲಾಟೆ ಅಷ್ಟೇ. ನೀವು ಏನಾಗಿತ್ತು ಏನಾಗಿತ್ತು ಡೀಟೇಲಾಗಿ ಹೇಳ್ಕೊಳ್ಳಿ ನಮ್ಮ ಹತ್ರ ಅಂತ ಹೇಳ್ತಾ ಇದ್ದೀರಾ ಕೆಲವೊಬ್ಬರು. ಡೀಟೇಲಾಗಿ ಅಂತ ಏನಿಲ್ಲ, ನಡುವೆ ಜಗಳ ಆಗುವಾಗ ನಡುವೆ ಹೋಗಿ ಈ ಥರ ಸ್ವಲ್ಪ ಕೈ ತಾಕಿ ಈ ಥರ ಆಗಿದೆ. ಹಾಗಾಗಿ ನಾವು ಜಾಸ್ತಿ ಏನೂ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಿಲ್ಲ. ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಏನೂ ಮಾಡೋಕ್ಕೆ ಹೋಗಿಲ್ಲ, ಸುಮ್ಮನೆ ರಿಸ್ಕ್ ಬೇಡ ಅಂತ ಅಷ್ಟೇ. ಇವಾಗ ನೋಡ್ಬೋದು, ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಏನು ಬೇಕೋ ಅದನ್ನು ಮಸಾಲೆಗಳನ್ನ ಹಾಕ್ಕೊಳ್ಳೋದು. ಚಿಕನ್ ಮಸಾಲ ಮತ್ತು ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡರ್ ಹಾಕೋದಿದ್ರೆ ಹಾಕ್ಬೋದು, ಗರಂ ಮಸಾಲ ಮತ್ತು ನಾವು ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲಾನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫಸ್ಟ್ ನಾವು ಈ ಥರ ಮಾಡಿ ಚಿಕನ್ಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಪೀಸ್ಗಳಿಗೂ ಕೂಡ ಚೆನ್ನಾಗಿ ಹತ್ಕೊಳ್ಳುತ್ತೆ ಫ್ರೈ ಮಸಾಲ. ನೋಡ್ತಾ ಇರ್ಬೋದು, ಇವಾಗ ಖಾರದ ಪುಡಿ ಮತ್ತು ಚಿಕನ್ ಮಸಾಲ ಎರಡನ್ನೂ ಹಾಕಿ ಮತ್ತೆ ಒಂದು ಸಲ ತಿರುವಾಡ್ಕೊಳ್ತಾ ಇದ್ದೀನಿ. ಇದಿದೆಯಲ್ಲ ಬೇಳೆ ಸಾಂಬಾರಿಗೆ ಇದಿಷ್ಟನ್ನೇ ಮಾಡ್ಕೊಂಡು ತಿಂದರೆ ಎಷ್ಟು ಟೇಸ್ಟಿಯಾಗಿ ಅನಿಸುತ್ತೆ ಅಂದರೆ ನಿಜವಾಗ್ಲೂ ಬೇಳೆ ಸಾಂಬಾರು ಇದ್ಬಿಟ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಥರ ಇರಬೇಕು. ನಾವು ಇದಕ್ಕೆ ಇಲ್ಲ ಇದೇ ಸಾಂಬಾರು ಥರ ಮಾಡ್ಕೋಬೇಕು ಅಂದರೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಸಾಂಬಾರು ಥರ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇದನ್ನು ಹಾಗೆ ಕೂಡ ತಿನ್ಬೋದು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಬೇಳೆ ಸಾಂಬಾರಿಗೆಲ್ಲ, ಮತ್ತು ಚಪಾತಿಗೂ ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಅನಿಸುತ್ತೆ. ಇವಾಗ ನೋಡ್ಬೋದು, ಅದನ್ನು ಆವಾಗಲೇ ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಕೂಡ ಇದಕ್ಕೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಆಮೇಲೆ ಮತ್ತೆ ನೀರು ಹಾಕ್ಕೋಬೋದು. ನೋಡಿ, ಇದಿಷ್ಟೇ ಇತ್ತು ಅಂದರೆ ಈ ಥರ ಗ್ರೇವಿ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ. ಅಂದರೆ ನಾವು ಸ್ವಲ್ಪ ಮತ್ತೆ ಏನು ಎಕ್ಸ್ಟ್ರಾ ಸಾಂಬಾರು ಮಾಡೋದು, ಮತ್ತೆ ಬೇಳೆ ಸಾಂಬಾರು ಮಾಡಬೇಕಾಗತ್ತೆ ನಾನು ಇದಿಷ್ಟಕ್ಕೆ ಬಿಟ್ಟರೆ. ಅದಕ್ಕೆ ಸೊ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡು ಅದರಲ್ಲೇ ಊಟ ಮಾಡಿದರೆ ಆಯಿತು ಅಂತ ಅದರಲ್ಲೇ ಊಟ ಮಾಡಿದ್ವಿ. ನೋಡಿ, ಇವಾಗ ಇದು ಇಷ್ಟೇ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಆಯಿತು.
ನೋಡ್ಬೋದು, ಇವಾಗ ಸಾಂಬಾರು ಕುದೀತಾ ಇದೆ. ಇವಾಗ ಕುದಿಯೋ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿನ ಕಟ್ ಮಾಡಿ ಹಾಕಬೇಕು, ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಇವಾಗ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಇದು ಕೂಡ ನಿಂಬೆಹಣ್ಣು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಿಂಬೆಹಣ್ಣು ಇಷ್ಟ ಆಗಲ್ಲ ಅಂತಂದರೆ ಯಾರು ಊಟ ಮಾಡ್ತಾರೋ ಅವರಷ್ಟೇ ಅನ್ನದ ಮೇಲೆ ಹಾಕ್ಕೊಂಡು ಊಟ ಮಾಡ್ಬೋದು. ಇಲ್ಲ ಎಲ್ರಿಗೂ ಇಷ್ಟ ಆಗುತ್ತಂದರೆ ಈ ಥರ ಸಾಂಬಾರ್ಗೆ ಹಿಂಡ್ಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇವಾಗ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು, ಚೆನ್ನಾಗಿ ಕುದ್ದಿದೆ. ಇನ್ನೂ ಒಂದು ಟೈಮು ಅದಕ್ಕೆ ಮುಚ್ಚಳ ಮುಚ್ಚಿ ಇನ್ನೂ ಒಂದು ಟೈಮ್ ಅಂದರೆ ಒಂದು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಎಲ್ಲ ನಿಂಬೆಹಣ್ಣಿನ ರಸ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಮಿಕ್ಸಾಗಿ ಇನ್ನೂ ಕೂಡ ಟೇಸ್ಟ್ ಹೆಚ್ಚಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇವಾಗ ಸಾಂಬಾರು ರೆಡಿ ಆಯಿತು. ಸ್ವಲ್ಪ ಹೊತ್ತು ಒಂದು ಒಂದು ಸೆಕೆಂಡ್ ಕುದಿಸ್ಕೊಂಡ್ರೆ ರೆಡಿ ಆಯಿತು.